ಹಾಯ್, ಹಲೋ, ನಮಸ್ಕಾರ ಆ್ಯಂಡ್ welcome to. ನಾನಿವಾಗ ಹೋಗ್ತಾ ಇರೋ ಜಾಗ ಒಂದು ಕಾಲದಲ್ಲಿ ತಮಿಳ್ನಾಡಿನ one of the main transportation hub ಆಗಿತ್ತು. ನಾನು ಹೇಳ್ತಿರೋದು ಇವಾಗಲಿನ ಕತೆ ಅಲ್ಲ, ಐವತ್ತು ವರ್ಷ ಹಿಂದಿನ ಕತೆ. ಇದೊಂದು ಐಲ್ಯಾಂಡ್ನ ಕತೆ. ಸಾವಿರದ ಒಂಬೈನೂರ ಅರವತ್ನಾಲ್ಕು ಡಿಸೆಂಬರ್ಗಿಂತ ಮುಂಚೆ ಇದು ಯಾವ ಮೈನ್ ಸಿಟಿಗಳಿಗೂ ಕಮ್ಮಿ ಇತ್ತಿಲ್ಲ. ಈ ಸಿಟಿನಲ್ಲಿ hospital, school, railway station, harbour, church, ದೇವಸ್ಥಾನ ಎಲ್ಲ ಇತ್ತು. ಹಾಗೆ ಸಾವಿರಾರು ಜನ ಕಡಲಿನ ಜೊತೆ ಅವ್ರ ಜೀವನನ ಕಟ್ಕೊಂಡಿದ್ರು. ಈ ಪ್ಲೇಸ್ ಶ್ರೀಲಂಕಾಗೆ ತುಂಬ ಹತ್ತಿರ ಇರೋದ್ರಿಂದ ಗೂಡ್ ಟ್ರಾನ್ಸ್ಫರ್ ಮಾಡೋದಕ್ಕೆ ಮತ್ತು ಜನ ಓಡಾಡೋದಕ್ಕೆ ಬೋಟ್ ಶಿಪ್ಮೆಂಟ್ ಫೆಸಿಲಿಟಿನೂ ಇತ್ತು. ಹಾಗೆ ಇದನ್ನು the last land of India ಅಂತಲೂ ಕರೀತಾರೆ. ಇಷ್ಟೆಲ್ಲ ಹೇಳಿದ್ಮೇಲೆ ಈ ಪ್ಲೇಸ್ ಯಾವುದು ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. So welcome to Dhanushkodi.
Dhanushkodi ಮುಗಿಸಿ ಸ್ಟ್ರೈಟ್ ಸ್ವಲ್ಪ ಕೆಳಗೆ ಬಂದರೆ ಇಲ್ಲೊಂದು ಹಳೆ ಬ್ರಿಡ್ಜ್ ಇದೆ. ಸೊ ಕೆಳಗಡೆನೆ ಒಂದು ದೇವಸ್ಥಾನ ಇದೆ, ರಾಜಕಾಳಿ ಅಮ್ಮ. ಈ ಶಿವನ್ ಮುಂದೆ ನಂದಿ ಯಾವ ಥರನೋ ಆ ಥರ ಇಲ್ಲಿ ಗಣೇಶನ ಮುಂದೆ ಇಲಿ ಕೂರಿಸಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಥರ ನೋಡಿದ್ದು ಇಲ್ಲಿವರೆಗೂ.
ಇದು ಪೆರಿಯ ಊರಾ?
ஆ, பெரிய ஊர். கப்பல் துறைமுகம் ஸ்ரீலங்காவுக்கும் இலங்கைக்கும் இந்தியாவுக்கும் இலங்கைக்கும் போக்குவரத்து இருந்தது.
ಹಾಂ.
அப்படியாப்பட்ட ஊர் இந்த ஊர். தூத்துக்குடி ஆர்ப்பார் இருக்குல்ல, அதே மாதிரி இந்த ஊரில் இருந்தது.
ಹಾಂ. ಆಮೇಲೆ ಈ ವೀಡೆಲ್ಲ ಹೆಂಗಿರುತ್ತೆ? ಸೈಕ್ಲೋನ್ ಎಫೆಕ್ಟೆಡ್ ವೀಡಲ್
வீடு எல்லாமே கடலுக்குள்ளே போயிடுச்சு.
ಓ. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆರಡು. ಅವತ್ತು ರಾತ್ರಿ ಇಲ್ಲಿ ಮಲಗಿದವ್ರು ಯಾರೂ ಬೆಳಗ್ಗೆ ಏಳೇ ಇಲ್ಲ. ಸೌತ್ ಅಂಡಮಾನ್ ಸೀನಲ್ಲಿ ಶುರುವಾದ ಒಂದು ಸೂಪರ್ ಸೈಕ್ಲೋನ್ ಇನ್ನೂರ ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಧನುಷ್ಕೋಟಿನ ಬಡೀತು. ಅವತ್ತು ರಾತ್ರಿ ಹನ್ನೊಂದು ಮುಕ್ಕಾಲಿಗೆ ಧನುಷ್ಕೋಟಿ ತಲುಪಬೇಕಾಗಿದ್ದ ಪಂಬನ್ ಧನುಷ್ಕೋಟಿ ಪ್ಯಾಸೆಂಜರ್ ರೈಲ್ ಸಹ ಸಮುದ್ರದ ಪಾಲಾಯಿತು. ಆ ಇಡೀ ರೈಲಲ್ಲಿ ಇದ್ದವ್ರ ಸಂಖ್ಯೆ ನೂರ ಹದಿನೈದು ಮತ್ತು ಅವತ್ತಿನ ರಾತ್ರಿ ಸಮುದ್ರಕ್ಕೆ ಸೇರಿದ ದೇಹಗಳ ಸಂಖ್ಯೆ ಸಾವಿರದ ಎಂಟುನೂರಕ್ಕಿಂತ ಜಾಸ್ತಿ.
ಸೊ ಈ ಥರ ಇದ್ದಿದ್ದು ರೈಲ್ವೆ ಬ್ರಿಡ್ಜು. ಈಗ ಸೈಕ್ಲೋನ್ ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಬಂದ ಸೈಕ್ಲೋನಿಂದ ಪೂರ್ತಿ ಎಲ್ಲ ಹೋಗಿ ಜಸ್ಟ್ ಇಷ್ಟು ಮಾತ್ರ ಉಳಿದಿದೆ.
ಹಾಂ, Rameswaram to Talaimannar shipping service rare video. ಅವಾಗಿದ್ದವು railway station, railway tracks, ಮನೆಗಳು. ಸೊ ಅದು ಸೈಕ್ಲೋನ್ ಆದಮೇಲಿನ ಫೋಟೋಸ್. ಸಮಯ ಇದೇನು ಸಮಯ?
சர்ச்சு.
ಹಾಂ, ಚರ್ಚಾ?
சர்ச் சர்ச்சு.
ಓಕೆ, ಚರ್ಚ್ ಹೆಂಗಿರಕ್ಕಿಲ್ಲಿ?
அந்த பக்கம் இது அந்த பெரிய கட்டடத்துக்கு பின்னாடி.
ಓಕೆ, ಬರ ಸ್ವಾಮಿ. ಅಮ್ಮ, ಚರ್ಚ್ ಹೆಂಗಿರಕ್ಕಂಗ?
சர்ச்சு ரோட்டை தாண்டி ஆப்போசைட் அங்கே.
ಆ ಸೈಡಾ? ಅದಾ ಚರ್ಚಾ? ಆ ಮೂ
இந்த சிலையெல்லாம் கிடையாது, சும்மா இந்த திண்டு மட்டும் இருக்கும்.
ಹಾಂ ಅಣ್ಣ, ಚರ್ಚ್ ಹೆಂಗಿರಕಣ? ಹಾಂ, ಪಿನ್ನಾಡಿಯಾ? ಬಟ್ ಅಲ್ಲಿ ಇದ್ದಿದ್ದು ಚರ್ಚ್ ಇದೆ. ಇದೇ ಫ್ರೇಮು ಆ ಫೋಟೋನಲ್ಲಿ ಇದ್ದಿದ್ದು. ಅಲ್ಲಿ ಆ ರೈಲ್ವೆ ಬ್ರಿಡ್ಜ್ ಅಂದರೆ ಕಂಪ್ಲೀಟ್ ಇದು ಪೂರ್ತಿ ಇಷ್ಟು ಹಾಳಾಗೋಗಿದೆ.
ಆ ಸೈಕ್ಲೋನ್ ಬಂದು ಇವತ್ತಿಗೆ ಹತ್ತತ್ರ ಐವತ್ತು ವರ್ಷ ಆಗಿದೆ. ಊರು ಸ್ಮಶಾನ ಆಗಿದೆ. ಆದರೆ ಜನರ ನಂಬಿಕೆಗಳಲ್ಲ, ಬದುಕೋ ಆಸೆಗಳಲ್ಲ. ನಮ್ಮ ಜೀವನನೂ ಹಾಗೆ. ಇವತ್ತನ್ನು ಜೀವಿಸೋಣ, ನಾಳೆ ಚಿಂತೆ ನಾಳೆಗಿರಲಿ. ಕಡೆದಾಗಿ ಇನ್ನೊಂದು ಮಾತು.
Happy Independence Day!